ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ನಾನಿವತ್ತು ಎರಡ್ ಸಾವಿರದ ಇಪ್ಪತ್ತೈದರ ಆಷಾಢ ಮಾಸದ ಭವಿಷ್ಯವನ್ನ, ಮಾಸ ಭವಿಷ್ಯವನ್ನ ಹೇಳ್ತಾ ಹೋಗ್ತೀನಿ. ಅದ್ರಲ್ಲೂ ಧನುರ್ ರಾಶಿ, ಧನುರ್ ರಾಶಿಯವರಿಗೆ ಆಷಾಢ ಮಾಸದಲ್ಲಿ ಏನೆಲ್ಲ ಶುಭ ಫಲ ಇದೆ, ಏನೆಲ್ಲ ಅಶುಭ ಫಲ ಇದೆ ಅಂತ ಹೇಳ್ತಾ ಹೋಗ್ತೀನಿ. ಮತ್ತೆ ಯಾವ ಒಂದು ದೇವರಿಗೆ ಅವರು ಯಾವ ನೈವೇದ್ಯನ ಅರ್ಪಿಸ್ಬೇಕು ಅಂತ ಕೂಡ ಹೇಳ್ತಾ ಹೋಗ್ತೀನಿ. ನೋಡಿ, ಮೊದಲಿಗೆ ಧನುರ್ ರಾಶಿ. ಧನುರ್ ರಾಶಿ ರಾಶಿಯಾಧಿಪತಿ ಗುರು. ಆ ಒಂದು ಗುರು ಏನಿದ್ದಾರೆ ಏಳನೇ ಮನೇಲಿ ಸಪ್ತಮದಲ್ಲಿ ಸೂರ್ಯನ ಜೊತೆ ಇರೋದ್ರಿಂದ ಅವರಿಗೆ ಒಂದು ಒಳ್ಳೆ ಒಂದು ಒಳ್ಳೆ ಗೌರ್ಮೆಂಟ್ ಜಾಬ್ ಅಲ್ಲಿ ಇರ್ಬೋದು, ಅಥವಾ ಗೌರ್ಮೆಂಟ್ ಜಾಬ್ ಅವ್ರನ್ನ ಮದ್ವೆ ಆಗೋದಿರ್ಬೋದು. ಧನುರ್ ರಾಶಿಯಲ್ಲಿ ಯಾರೆಲ್ಲ ಮದ್ವೆ ಆಗ್ಬೇಕು ಅಂತಿದ್ದೀರಾ ಅವ್ರಿಗೆ ಪಾರ್ಟ್ನರ್ ಗೌರ್ಮೆಂಟ್ ಜಾಬ್ ಇರ್ಬೋದು, ಇಲ್ಲ ಆ ಗೌರ್ಮೆಂಟ್ ಜಾಬ್ ಅಲ್ಲಿ ಯಾರು ಕೆಲಸ ಮಾಡ್ತಿರ್ತಾರೆ ಆ ಒಂದು ಕುಟುಂಬ ಕೂಡ ಇವರು ಸೇರ್ಕೊಳ್ಬೋದು ಅಂತ ಹೇಳ್ತೀನಿ. ಹಾಗೆ ಆ ತುಂಬಾ ಸೂರ್ಯ ಏಳ ಏಳರಲ್ಲಿ ಇರೋದ್ರಿಂದ ಸ್ವಲ್ಪ ಯಾರು ಇದೀರಾ ಈಗ ಗಂಡ ಹೆಂಡತಿ ಮಧ್ಯೆ ಸ್ವಲ್ಪ ಮನಸ್ತಾಪ ಉಂಟಾಗುತ್ತೆ. ಆ ಮನಸ್ತಾಪ ಎಲ್ಲೋ ವಿಕೋಪಕ್ಕೆ ಹೋಗಿ ಡೈವರ್ಸ್ ವರ್ಗೂ ಕೂಡ ಬರ್ಬೋದು. ಯಾಕಂದ್ರೆ ಒಂದು ಶುಭ ಒಂದು ಅಶುಭ ಎರಡೂ ಇರುತ್ತೆ ಅಂತ ನಾನು ಆಲ್ರೆಡಿ ಹೇಳಿದೆ. ಹಾಗೆ ಧನು ರಾಶಿಯವರಿಗೆ ಎರಡನೇ ಮನೆ, ಎರಡನೇ ಮನೆಯಲ್ಲಿ ಹ್ಮ್ ಅವರ ಧನಸ್ಥಾನದಲ್ಲಿ ಯಾರು ಇಲ್ಲ. ಆದ್ರೆ ರಾಹು, ಮೂರನೇ ಮನೆಯ ರಾಹು ಕುಟುಂಬ ಮತ್ತೆ ಅವರ ಒಂದು ಫ್ರೆಂಡ್ಸ್, ಅಣ್ಣ ತಮ್ದಿರು, ಅದ್ರ ಜೊತೆಗೆ ಅವರ ಒಂದು ಆ ಬೇರೆ ಯಾವ ಒಂದು ಲೋಕಾರೂಢಿಯಲ್ಲಿ ತುಂಬಾ ಯಾರಾದ್ರೂ ಕೆಟ್ಟ ಜನಗಳ ಜೊತೆ ಸಹವಾಸ ಮಾಡಿದ್ರೆ ಕೂಡ ಅದು ಕೂಡ ದುಪ್ಪಟ್ ಮಾಡ್ತಾ ಹೋಗುತ್ತೆ. ಅಂದ್ರೆ ಎಲ್ಲ ಒಂದ್ ಕಡೆ ಅದೆಲ್ಲ ಬಯಲಿಗೆ ಬರೋ ತರ ಮಾಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಯಾರು ಧನು ಧನುರ ರಾಶಿಯವರು ಯಾರಿದ್ದೀರಾ ಅವರು ಯಾರಾದ್ರೂ ನಿಮ್ಮ ಫ್ರೆಂಡ್ಸ್ ಮಿತ್ರರಲ್ಲಿ ಯಾರಾದ್ರೂ ತುಂಬಾ ನಿಮ್ಗೆ ಆಗಲ್ಲ, ಇವ್ರು ಯಾಕೋ ಸರಿ ಇಲ್ಲ ಅಂತಂದ್ರೆ ದಯವಿಟ್ಟು ಅವ್ರ ಜೊತೆ ಎಲ್ಲಾದ್ರೂ ಹೋಗೋದನ್ನ ತಪ್ಪಿಸ್ಕೊಳ್ಳಿ, ಮಾತಾಡೋದನ್ನ ತಪ್ಪಿಸ್ಕೊಳ್ಳಿ. ಯಾಕಂದ್ರೆ ಅದ್ರಿಂದ ನಿಮ್ಮ ಒಂದು ಕೆರಿಯರ್ ಕೂಡ ಹಾಳಾಗ್ಬೋದು ಅಂತ ಹೇಳ್ತೀನಿ. ಹಾಗಾಗಿ ನಾಲ್ಕರಲ್ಲಿ ಶನಿ, ನಾಲ್ಕನೇ ಮನೇಲಿ ಶನಿ ಇರೋದ್ರಿಂದ ಧನುರಾಶಿಯವರು ಒಂದು ಕಾರ್ ತಗೊಳ್ಬೋದು, ಅಥವಾ ಮನೆ ಸುಖಸ್ಥಾನ ಅಂತ ಇರುತ್ತೆ, ಇಲ್ವಾ ಕಾರ್ ಗ್ಯಾರೇಜು, ಟ್ರಾನ್ಸ್ಪೋರ್ಟ್ ಅವ್ರು ಏನಾದ್ರು ನಡೆಸ್ತಾ ಇದ್ರೆ ಅವ್ರಿಗೆಲ್ಲ ತುಂಬಾ ಯೋಗನೆ ಅಂತ ಹೇಳ್ಬೋದು. ಅದರ ಜೊತೆಗೆ ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ, ಆರೋಗ್ಯ ಸಮಸ್ಯೆ ಕಾಡ್ಬೋದು ಅಂತ ಹೇಳ್ತಾ ಹೋಗ್ತೀನಿ. ಹಾಗೆ ಆರರಲ್ಲಿ ಶುಕ್ರ, ಆರರಲ್ಲಿ ಶುಕ್ರ ಇರೋದ್ರಿಂದ ಗೊತ್ತಲ್ವಾ, ಸ್ವಲ್ಪ ಈ ಹೆಂಗಸ್ರು ಹೆಂಗಸ್ರು ಸೇರಿದ್ರೆ ಜಗಳ ಜಾಸ್ತಿ ಆಗತ್ತೆ, ಅಥವಾ ಯಾರಾದ್ರೂ ಲೇಡೀಸ್ ಇಂದ ಮೋಸ ಹೋಗುವಂತದ್ದಿರ್ಬೋದು, ಅಥವಾ ಜಾಸ್ತಿ ಈ ಈ ಲೇಡೀಸ್ ಒಂದು ಕಮ್ಯುನಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಧನು ರಾಶಿಯವರು ಆದಷ್ಟು ಈ ತರ ಒಂದು ಪ್ರೋಗ್ರಾಮ್ಗೆ ಹೋದಾಗ ಯಾರ ಒಂದು ಲೇಡೀಸ್ ಹತ್ರನು ಮಾತಾಡ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ತೀನಿ. ಅದು ಬಿಟ್ರೆ ಯಾರಿಗಾದ್ರೂ ದುಡ್ಡು ಕೊಟ್ಟು ಕಳ್ಕೊಂಡಿರ್ಬೋದು ಅಂತ ಕೂಡ ಹೇಳ್ತೀನಿ. ಶುಕ್ರ ಆರರಲ್ಲಿದ್ದಾಗ ಸ್ವಲ್ಪ ಜಗಳ, ಮನಸ್ತಾಪ ಇದನ್ನ ಕೂಡ ತರ್ತಾ ಇರ್ತಾರೆ. ಹಾಗೆ ಏಳರಲ್ಲಿ ಸೂರ್ಯ ಗುರು, ಅವಾಗ್ಲೇ ಹೇಳ್ದೆ ನಿಮ್ಗೆ, ಆ ಮನೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್, ಗಂಡ ಹೆಂಡತಿ ಸಮಸ್ಯೆ ಇರ್ಬೋದು, ಅಥವಾ ಯಾರೆಲ್ಲ ಲವ್ ಮಾಡ್ತಿರ್ತೀರಾ ಅವ್ರದ್ದು ಬ್ರೇಕಪ್ ಆಗಿರ್ಬೋದು, ಇದೆಲ್ಲ ಕೂಡ ನಡೆಯುತ್ತೆ. ಅದರ ಜೊತೆ ಗುರು ಏಳರಲ್ಲಿ ಇರೋದ್ರಿಂದ ತುಂಬಾ ಒಂದು ಒಳ್ಳೆ ಮನೆ ಕೂಡ ಸಿಕ್ಕತ್ತೆ ಅಂತ ಹೇಳ್ತೀನಿ. ಹಾಗೆ ಎಂಟರಲ್ಲಿ ಬುಧ ಇರೋದ್ರಿಂದ ಸ್ವಲ್ಪ ಅಷ್ಟಮಾಧಿಪತಿ ಎಂಟರಲ್ಲಿ ಬುಧ ಅಷ್ಟಮದಲ್ಲಿ ಇರೋದ್ರಿಂದ ಸ್ವಲ್ಪ ಆ ನಿಮ್ಮ ಮನೆಯಲ್ಲಿ ಯಾರಾದ್ರೂ ನಿಮ್ಮ ಸಂಬಂಧಿಕರು ಆ ಯಾವ್ದಾದ್ರು ಒಂದು ಕೆಟ್ಟ ಸುದ್ದಿಯನ್ನ ಕೂಡ ಕೇಳ್ತೀರಾ ಅಂತ ಹೇಳ್ತೀನಿ ಧನುರಾಶಿಯವರು. ಅದರ ಜೊತೆಗೆ ಬಿಸ್ನೆಸ್ ಅಂತ ಬಂದಾಗ ಬಿಸ್ನೆಸ್ ಅಲ್ಲಿ ಎಲ್ಲೋ ಒಂದ್ ಕಡೆ ನಿಮ್ಗೆ ಗೊತ್ತಿಲ್ದಿರಾನೆ ಎಲ್ಲೋ ಒಂದ್ ಕಡೆ ಮೋಸ ಆಗ್ತಿದೆ, ಅದು ಒಂದು ಗೊತ್ ಸಡನ್ ಆಗಿ ನಿಮ್ಗೆ ಗೊತ್ತಾಗಿ ಆ ವಿಷಯ ಬಯಲಿಗೂ ಕೂಡ ಬರುತ್ತೆ. ಅಂದ್ರೆ ಸೀಕ್ರೆಟ್ ವಿಷಯ ಯಾವ್ದಾದ್ರು ನಿಮ್ಗೆ ಗೊತ್ತಾಗತ್ತೆ ಅಂತ ಕೂಡ ಹೇಳ್ಬೋದು. ಕುಜ ಕೇತು ಒಂಬತ್ತರಲ್ಲಿ ಇರೋದ್ರಿಂದ ಯಾರಾದ್ರೂ ದೊಡ್ಡವರಿಂದ ನಿಮ್ಗೆ ಆ ಪ್ರಾಪರ್ಟಿ ವಿಷಯದ ಬಗ್ಗೆ ಚರ್ಚೆ ಆಗುತ್ತೆ, ಇಲ್ಲ ನಿಮ್ಮ ಒಟ್ಟು ಕುಟುಂಬದ ಒಂದು ಪ್ರಾಪರ್ಟಿ ಡಿವೈಡ್ ಆಗ್ಬೋದು, ಒಂದು ಪ್ರಾಪರ್ಟಿ ನೀವು ತಗೊಳ್ಳಬಹುದು, ಮಾರ್ಲಬಹುದು. ಹಾಗಾಗಿ ಅದರಿಂದ ನೀವು ಲಾಭವನ್ನ ಕೂಡ ನೋಡ್ತೀರಾ. ಹಿರಿಯರಿಂದ ನಿಮ್ಗೆ ಏನಾದ್ರೂ ಲಾಭನೇ ಉಂಟಾಗುತ್ತೆ ಅಂತ ಹೇಳ್ತೀನಿ. ಹೀಗೆ ಧನುರ್ ರಾಶಿಯವರು ತುಂಬಾ ನೀವು ಯಾವ ದೇವ್ರನ್ನ ಈ ಏನು ಏನಪ್ಪಾ ಅಂತಂದ್ರೆ ಈ ಒಂದು ಆಷಾಢ ಮಾಸದಲ್ಲಿ ನೀವು ಗುರುಗಳನ್ನ ಅತಿ ಹೆಚ್ಚು ಆರಾಧಿಸ್ಬೇಕಾಗುತ್ತೆ. ಆದ್ರೆ ವಿಸಿಟ್ ಆದ್ರೆ ಒಂದ್ಸತಿ ಮಂತ್ರಾಲಯಕ್ಕೆ ಹೋಗ್ಬನ್ನಿ, ಇಲ್ಲ ಒಂದು ದಕ್ಷಿಣ ಮೂರ್ತಿಯ ಎಲ್ಲಿ ಟೆಂಪಲ್ ಇರುತ್ತೆ ಅಲ್ಲಿ ವಿಸಿಟ್ ಮಾಡಿ ಹೆಚ್ಚೆಚ್ಚು ಹಳದಿ ಹೂವನ್ನ ಕೊಡ್ತಾ ಬನ್ನಿ. ಯಾವ ದೇವಸ್ಥಾನಕ್ಕೆ ಹೋಗ್ತೀರಾ ಅಲ್ಲಿ ಗುರುವಿನ ದೇವಸ್ಥಾನಕ್ಕೆ ಹಳದಿ ಹೂವನ್ನ ಅರ್ಪಿಸ್ತಾ ಬನ್ನಿ. ಹಾಗೆ ನಿಮ್ಮ ಮನೆಯಲ್ಲಿ ಕೂಡ ಹಳದಿಯ ಹೂವ ಆಗಿರ್ಬೋದು, ಆ ಮತ್ತೆ ವಿಭೂತಿ ಆಗಿರ್ಬೋದು, ಅಥವಾ ಗಂಧ ಆಗಿರ್ಬೋದು, ಇದನ್ನ ಹೆಚ್ಚೆಚ್ಚು ಬಳಸ್ತಾ ಹೋಗಿ. ಮತ್ತು ಗುರುವಿನ ಒಂದು ಆರಾಧನೆಯನ್ನ ಮಾಡಿ ಕಡಲೆಕಾಳಿಂದ ಮಾಡಿರತಕ್ಕಂತ ಒಂದು ನೈವೇದ್ಯವನ್ನ ಪ್ರಸಾದನ ಪ್ರಸಾದವಾಗಿ ಎಲ್ಲಾರ್ಗು ಕೊಡಿ. ನೀವು ಕೂಡ ತಿನ್ನಿ. ಹೆಚ್ಚು ಕಡಲೆಕಾಳನ್ನ ಉಪಯೋಗಿಸಿ ಕಡಲೆಬೇಳೆ ಪಾಯಸ ಆಗಿರ್ಬೋದು, ಕಡಲೆಬೇಳೆಯಲ್ಲಿ ಮಾಡಿರ್ತಕ್ಕಂತ ಯಾವುದೇ ಒಂದು ವಸ್ತುವನ್ನ ನೀವು ಸೇವಿಸ್ತಾ ಬನ್ನಿ. ಕಡಲೆಕಾಳನ್ನ ಪ್ರಸಾದವನ್ನಾಗಿ ಮಾಡಿ ಯಾವ್ದಾದ್ರು ಟೆಂಪಲ್ ಹತ್ರ, ಗುರುವಿನ ಒಂದು ಟೆಂಪಲ್ ಹತ್ರ ಹೋಗಿ ಇದನ್ನ ದಾನವನ್ನಾಗಿ ಕೊಡಿ. ಇದು ನಿಮ್ಗೆ ತುಂಬಾ ಯೋಗವನ್ನ ಕೊಡುತ್ತೆ, ಅದೃಷ್ಟವನ್ನ ಕೊಡುತ್ತೆ. ಇದರ ಜೊತೆ ಗುರುವಿಗೆ ಸಂಬಂಧಪಟ್ಟಂತಹ ಒಂದು ಕ್ರಿಸ್ಟಲ್ ನಿಮ್ಮ ಕೈಗೆ ಹಾಕೊಳ್ಳಿ. ನಿಮ್ಮ ರಾಶಿಯಾಧಿಪತಿಯ ಗುರುವಿಗೆ ಸಂಬಂಧಪಟ್ಟಂತಹ ಒಂದು ಬ್ರೇಸ್ಲೆಟ್ ನ ನಮ್ಮ ಒಂದು ನಂಬರ್ಗೆ ಕರೆ ಮಾಡಿದ್ರೆ ನಾವು ಇದನ್ನ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತೀವಿ. ಹಾಗೆ ನಿಮ್ಗೆ ಹಾಕೊಳ್ಳಕ್ಕೆ ನೀವ್ ಎಲ್ಲಿದ್ರೆ ಅಲ್ಲಿಗೆ ಆನ್ಲೈನ್ ಮುಖಾಂತರ ನಿಮ್ಗೆ ತಲುಪಿಸ್ಕೊಡ್ತೀವಿ. ಅದರ ಒಂದು ಸ್ಟೋನ್ ಅನ್ನ ನೀವು ಮನೇಲಿ ಇಟ್ಕೊಂಡಾಗ ಒಂದು ಧನಾಧಿಪತಿಯ ಯೋಗವನ್ನ ಕೂಡ ನೀವು ನೋಡ್ಬೋದು. ಧನ ಧನುರಾಶಿಯವರು ಒಂದು ಜ್ಞಾನ ವರ್ಜನೆ ಆಗುತ್ತೆ, ನಿಮ್ಮ ಜ್ಞಾನವನ್ನ ಹೆಚ್ಚಿಸ್ತಾ ಹೋಗ್ತೀರಿ. ಹಾಗಾಗಿ ಯಾರೆಲ್ಲ ಧನುರಾಶಿಯವರು ಅವರೆಲ್ಲರೂ ಕೂಡ ನಾನು ಇವಾಗ ಏನ್ ಹೇಳಿದೆ ಅದನ್ನೆಲ್ಲ ನೀವು ಒಂದು ಪ್ರಾಪರ್ಟಿ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ತೇನೆ. ಈ ಎಲ್ಲವನ್ನು ಫಾಲೋ ಮಾಡಿದ್ದ ಆಗಿದ್ದಲ್ಲಿ ನಿಮ್ಗೆ ಈ ಏನು ನೀವು ಈ ಆಷಾಢ ಮಾಸದಲ್ಲಿ ಏನೇನ್ ಅನ್ಕೊಳ್ತಿದ್ರೋ ಅದೆಲ್ಲ ಕೂಡ ನಿಮ್ ಕನ್ಸೆಲ್ಲ ನನಸ್ ನನಸಾಗ್ತಾ ಹೋಗುತ್ತೆ. ಹಾಗಾಗಿ ಮುಖ್ಯವಾಗಿ ಧನುರಾಶಿಯವರು ನಮ್ಮ ನಂಬರ್ಗೆ ಕರೆ ಮಾಡಿ ನಿಮಗ್ ಬೇಕಾಗಿರುವಂತ ಸ್ಟೋನು ಮತ್ತೆ ಕ್ರಿಸ್ಟಲ್ ನ ದಯವಿಟ್ಟು ತರ್ಸ್ಕೊಂಡು ನೀವು ಹಾಕೊಂಡ್ ನೋಡಿ, ನಿಮ್ಮ ಒಂದು ಬದಲಾವಣೆಯನ್ನ ನೋಡ್ತಾ ಹೋಗಿ. ಹಾಕೊಂಡಿದ್ದ ಎರಡೇ ದಿನಕ್ಕೆ ನಿಮ್ಗೆ ಒಳ್ಳೆ ಒಂದು ಪಾಸಿಟಿವ್ ರಿಸಲ್ಟ್ ಕೂಡ ನಿಮ್ಮಲ್ಲಿ ಬರ್ತಾ ಹೋಗುತ್ತೆ. ನಿಮ್ಮ ಚೇಂಜಸ್ ಕೂಡ ಆಗ್ತಿರುತ್ತೆ. ಯಾರ್ ಕೆಲ್ಸ ಮಾಡ್ತಿರಲ್ಲ, ಯಾರ್ ಕೆಲ್ಸಕ್ಕೆ ಹೋಗ್ದಿರ ಇರ್ತೀರ ಅವ್ರಿಗೆಲ್ಲ ಯಾವ್ದೋ ಒಂದ್ ರೀತಿಯಲ್ಲಿ ಜಾಬ್ ಕೂಡ ಸಿಗ್ತಾ ಹೋಗುತ್ತೆ ಧನುರಾಶಿಯವ್ರಿಗೆ. ಹಾಗಾಗಿ ದಯ ಆ ತಪ್ಪದಿರ ನಮ್ಮ ಈ ಒಂದು ವಿಡಿಯೋದಲ್ಲಿ ಬರ್ತಕ್ಕಂತ ಒಂದು ನಂಬರ್ಗೆ ಕರೆ ಮಾಡಿ ಮಾಹಿತಿಯನ್ನ ತಗೊಳ್ಳಿ ಅಂತ ಹೇಳ್ತೀನಿ.
ಮತ್ತೆ ಮತ್ತಷ್ಟು ಸಾಕಷ್ಟು ವಿಷಯಗಳನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಬೇರೆ ಬೇರೆ ವಿಷಯಗಳನ್ನ ಹೇಳ್ತಾ ಹೋಗ್ತೀನಿ. ಹಾಗಾಗಿ ತಪ್ಪದಿರ ನಮ್ಮ ಈ ಒಂದು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಈ ನಮ್ಮ ವಿಡಿಯೋಗಳನ್ನ ವೀಕ್ಷಿಸ್ತಾ ಬನ್ನಿ. ಧನ್ಯವಾದ ವೀಕ್ಷಕರೇ.